Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕಾರ್ಯಕ್ರಮ ನಾಳೆ ಜನವರಿ ಇಪ್ಪತ್ತೇಳನೇ ತಾರೀಕಿಗೆ ರಾಜ್ಯ ಕಂಡಂತ ಅಪರೂಪದ ಒಂದು ಮೌಲ್ಯಾಧಾರಿತ ಒಂದು ರಾಜಕಾರಣಿ, ಆದರ್ಶ ಜನಪ್ರತಿನಿಧಿಯಾಗಿ, ಶ್ರಮಿಕರ ಒಂದು ಉದ್ಯೋಗ ದಾತರಾಗಿ, ಕೈಗಾರಿಕಾ ಕ್ಷೇತ್ರದ ರೂವಾರಿಗಳಾಗಿ, ವ್ಯಾಪಾರ ಮತ್ತು ವಾಣಿಜ್ಯ ಚಟುವಟಿಕೆಗಳಿಗೆ ಜೀವ ತುಂಬಿದಂತ ಅಚಲವಾದಂತ ದೇಶಪ್ರೇಮಿ ಸನ್ಮಾನಿತ ರುದ್ರೇಗೌಡ, ಕರ್ನಾಟಕದ ಲೋಕಸೇವಾ ಆಯೋಗದ ಸದಸ್ಯರಾಗಿ ಭ್ರಷ್ಟಾಚಾರದ ಒಂದು ಸೋಂಕು ಕೂಡ ಹತ್ರ ಬರದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಆ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತ ಸನ್ಮಾನಿಸಿದ ರುದ್ರೇಗೌಡರು ಇದೇ ಜನವರಿ ಇಪ್ಪತ್ತೇಳನೇ ತಾರೀಕಿಗೆ ಎಲ್ಲ ಹಿತೈಷಿಗಳು ಎಲ್ಲ ಸೇರಿ ಅವರಿಗೆ ಅಭಿನಂದನೆಯನ್ನ ಇಟ್ಕೊಳ್ಳುವಂತ ಕಾರ್ಯಕ್ರಮ, ಜೊತೆಗೆ the iron man ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖ್ಯವಾದಂತಹ ಒಂದು ಶೀರ್ಷಿಕೆ ಅಮೃತಮಯ ಅಮೃತಮಯಿ ಅವರ ಬದುಕು, ಸಾಧನೆ ಇದೆಲ್ಲದೂ ಕೂಡ ಇಟ್ಕೊಂಡು ಐರನ್ ಮ್ಯಾನ್ ಪುಸ್ತಕ ಬಿಡುಗಡೆಯನ್ನು ಕೂಡ ಆಗ್ತಾ ಇದೆ. ಈ ವಿಶೇಷವಾದಂತಹ ಒಂದು ಕಾರ್ಯಕ್ರಮಕ್ಕೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಕೂಡ ಅನೇಕ ಗೋಷ್ಠಿಗಳನ್ನ ಜೋಡಿಸುವಂತ ಕೆಲಸ ಆಗಿದೆ. ಮುಖ್ಯವಾಗಿ ಇಪ್ಪತ್ತೇಳನೇ ತಾರೀಕು ಸಂಜೆ ಸರ್ಜಿ ಕನ್ವೆನ್ಷನ್ ಹಾಲ್ನಲ್ಲಿ ನಮ್ಮೆಲ್ಲರ ಹಿರಿಯರ ಒಂದು ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟಿನ ವಿಶ್ರಾಂತ ನ್ಯಾಯಮೂರ್ತಿಗಳಂತ ಶಿವರಾಜ್ ವಿ ಪಾಟೀಲ್ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಾರೆ. ಗೌರವಾನ್ವಿತ ನಿಕಟಪೂರ್ವ ಮುಖ್ಯಮಂತ್ರಿ ಅಂತ ಯಡಿಯೂರಪ್ಪನವರು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾರೆ. ಸನ್ಮಾನಿಸಿದ ರುದ್ರೇಗೌಡರವರ ಸಾಧನೆ ಕುರಿತು S Rudregowda the iron man ಈ ಪುಸ್ತಕದ ಬಿಡುಗಡೆಯನ್ನ ಎಂಟು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸಭಾಪತಿಗಳಾದಂತ ಸನ್ಮಾನಿಸಿದ ಬಸವರಾಜ್ ಹೊರಟ್ಟಿಯವರು ಇದನ್ನ ಬಿಡುಗಡೆ ಮಾಡೋರಿದ್ದಾರೆ. ಮತ್ತು ಗೌರವಾನ್ವಿತ ಬಿ ಎಲ್ ಶಂಕರ್ ಅವರು, ಮಾಜಿ ಸಭಾಪತಿಗಳು, ಒಂದು ಕಿರು ಚಿತ್ರವನ್ನ ರುದ್ರೇಗೌಡರ ಬಗ್ಗೆ ಲೋಕಾರ್ಪಣೆ ಮಾಡೋರಿರ್ತಾರೆ ಇದ್ದಾರೆ. ಇದು ಎಲ್ಲದೂ ಕೂಡ ಸಂಜೆ ಕಾರ್ಯಕ್ರಮ. ಇನ್ನು ಬೆಳಗ್ಗೆ ಹತ್ತುವರೆಗೆ ಶ್ರಮದಿಂದ ಸಾರ್ಥಕತೆ ಎಡೆಗೆ, ಶ್ರಮದಿಂದ ಸಾರ್ ಸಾರ್ಥಕತೆ ಎಡೆಗೆ ಈ ಒಂದು ಕಾರ್ಯಕ್ರಮ ಬೆಳಗ್ಗೆ ಹತ್ತುವರೆಗೆ ವಿಚಾರಗೋಷ್ಠಿ ಉದ್ಘಾಟನೆ ಆಗುತ್ತೆ. ನಮ್ಮ ಗೌರವಾನ್ವಿತ ನಿಕಟಪೂರ್ವ ಸಭಾ ಸಭಾಪತಿಗಳಂತ ಸನ್ಮಾನಿಸಿದ ಶಂಕರ್ ಮೂರ್ತಿಗಳು ಈ ಒಂದು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಅದೆಮ್ಮ ಚೇತನ ಫೌಂಡೇಶನ್ ಅದರ ಅಧ್ಯಕ್ಷ ಅಂತ ಶ್ರೀಮತಿ ತೇಜಸ್ವಿನಿ ಅನಂತ್ ಕುಮಾರ್ ಅವರು ವಿಷಯವನ್ನ ಮನ್ನಣೆಯನ್ನ ಮಾಡೋರಿದ್ದಾರೆ. ಅದೇ ರೀತಿ management and technical adviser Kirloskar B S Govind ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾಡೋಜ ಎಸ್ ಷಡಕ್ಷರಿ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸ್ಕೊಂತಾ ಇದ್ದಾರೆ. ಇದಾದ್ಮೇಲೆ ಅಂತರಂಗ ಬಹಿರಂಗ ಸಂವಾದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಗೌರವ ನಮ್ಮ ಬೆಂಕಪ್ಪನವರು ಅದಕ್ಕೆ ಅಧ್ಯಕ್ಷತೆ ವಹಿಸಿಕೊಂಡಿರ್ತಾರೆ. ಡಾಕ್ಟರ್ ಧನಂಜಯ್ ಸರ್ಜಿ ಅವರು ನಮ್ಮ ಈ ಒಂದು ಅಭಿನಂದನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಹೌದು, ಅವರು ಇದರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ.